ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು, ಅದರ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಈಗಾಗಲೇ ನಾವು ಕೆಲವೊಂದು ಈಗ ವಿವಾಹದ ಪ್ರಕಾರ, ಲಕ್ಷಣ, ಕಾರ್ಯಗಳನ್ನು ತಿಳ್ಕೊಂಡಿದ್ದೇವೆ. ಇನ್ನು ಪುಟ ಸಂಖ್ಯೆ 56ರಲ್ಲಿ ನಾವು ವಿವಾಹದ ಬಗೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ವಿವಾಹದ ಬಗೆಗಳ ಪಾಯಿಂಟ್ಸ್ಗಳನ್ನು ತಿಳ್ಕೊಂಡಿದ್ದೇವೆ. ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ನಾವು ತಿಳಿತಾ ಹೋಗುವ. ಹಾಗೆ ಹಿಂದೂ ವಿವಾಹದ ಸಾಂಪ್ರದಾಯಿಕ ಪ್ರಕಾರಗಳನ್ನು ಕೂಡ ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಹಾಗೆ ಇತ್ತೀಚಿನ ಪ್ರವೃತ್ತಿ ಏನು, ಹಿಂದೂ ವಿವಾಹದ ಪದ್ಧತಿಯಲ್ಲಿ ಆದಂತಹ ಬದಲಾವಣೆ, ಇತ್ತೀಚಿನ ಪ್ರವೃತ್ತಿಯ ಬಗ್ಗೆ ಕೂಡ ತಿಳ್ಕೊಂಡಿದ್ದೇವೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಇವತ್ತು ನಾವು ಮುಸ್ಲಿಮರಲ್ಲಿನ ವಿವಾಹದ ಬಗ್ಗೆ ತಿಳ್ಕೊಳ್ಳುವ. ಹಾಗೆ ಅಲ್ಲಿ ನಿಬಂಧನೆಗಳು, ಅದರ ಲಕ್ಷಣಗಳು, ಮುಸ್ಲಿಂ ವಿವಾಹದ ಲಕ್ಷಣಗಳನ್ನು ಕೂಡ ತಿಳ್ಕೊಳ್ಳುವ. ಮುಸ್ಲಿಂ ವಿವಾಹದಲ್ಲಿ ಬರುವಂತಹ ವಿಧಗಳೇನು, ಮೂತಾ ವಿವಾಹದ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಮೆಹರ್ನ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ವಿಚ್ಛೇದನೆಯ ಬಗ್ಗೆ ಕೇಳಿದ್ದಾರೆ. ತಲಾಕ್ನ ಬಗ್ಗೆ ಕೂಡ ಕೇಳಿದ್ದಾರೆ. ಅದನ್ನೆಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಅವರು ಈ ಒಂದು ಪುಸ್ತಕದಲ್ಲಿ, ದ್ವಿತೀಯ ವರ್ಷ ಸಮಾಜಶಾಸ್ತ್ರದ ಪುಸ್ತಕದಲ್ಲಿ ಅವರು ಯಾವ ವಿವರಣೆಯನ್ನು ಕೊಟ್ಟಿದ್ದಾರೆ ಅಥವಾ ಯಾವ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಅದನ್ನಷ್ಟು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹೆಚ್ಚಿನ ವಿವರಣೆ ಬೇಕು, ಅದರ ಬಗ್ಗೆ ಹೆಚ್ಚು ತಿಳ್ಕೊಳ್ಬೇಕು ಅಂತಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಅಥವಾ ಬೇರೆ ಪುಸ್ತಕದಲ್ಲಿರುವಂತಹ ಮಾಹಿತಿಗಳನ್ನು ಪಡೆದುಕೊಳ್ಳಿ. ನನಗೆ ಇದರ ಬಗ್ಗೆ ಹೆಚ್ಚೇನು ಅನುಭವವಿಲ್ಲ. ಆದರೆ ಅವರು KSOU ಬುಕ್ಕಲ್ಲಿ, ದ್ವಿತೀಯ ಬಿ.ಎ ಸಮಾಜಶಾಸ್ತ್ರ ಪುಸ್ತಕದಲ್ಲಿ ಅವರು ಯಾವ ವಿಷಯವನ್ನು ಕೊಟ್ಟಿದ್ದಾರೆ ಅವನ್ನಷ್ಟನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇಲ್ಲಿ ಮುಸ್ಲಿಮರ ವಿವಾಹ ಪದ್ಧತಿಯಲ್ಲಿನ ಲಕ್ಷಣಗಳೇನು ಅಂದರೆ, ವಿವಾಹವಾಗಲು ಸಾಮರ್ಥ್ಯ ಬೇಕು, ವಿವಾಹವಾಗಲು ಸಾಮರ್ಥ್ಯ ಮತ್ತು ಮಾನಸಿಕ ಸ್ವಸ್ಥತೆ ಬೇಕು, ವಿವಾಹದ ಮಾತುಕತೆಗೆ ಮೊದಲೇ ಋತುಮತಿಯಾಗಿರಬೇಕು, ಇಜಾಬ್ ಮತ್ತು ಕುಬುಲ್, ವಿವಾಹದ ಪ್ರಸ್ತಾಪ ಮತ್ತು ಪ್ರಸ್ತಾಪದ ಒಪ್ಪಿಗೆ ಕೂಡ ಬೇಕು, ಸಮಾನತೆಯ ತತ್ವ, ಸಂಗಾತಿಯ ಆಯ್ಕೆಯಲ್ಲಿ ಆದ್ಯತೆ, ಕಾನೂನಿನ ಮಾನ್ಯತೆ, ಮುಸ್ಲಿಂ ವಿವಾಹವನ್ನು ಸಿಂಧು ಮಾಡಬಲ್ಲಂತಹ ನಿಬಂಧನೆಗಳು, ಇದತ್ ಅವಧಿಯಲ್ಲಿರುವಂತಹ ಮಹಿಳೆ ವಿವಾಹವಾಗುವಂತಿಲ್ಲ. ಇವಿಷ್ಟು ವಿಚಾರ ಮುಸ್ಲಿಂ ವಿವಾಹ ಪದ್ಧತಿಯಲ್ಲಿನ ಲಕ್ಷಣಗಳಾಗಿದೆ. ಇದರ ಲಕ್ಷಣಗಳಲ್ಲಿ ಮೊದಲನೆಯ ಪಾಯಿಂಟ್ಸ್, ವಿವಾಹವಾಗಲು ಸಾಮರ್ಥ್ಯ ಮತ್ತು ಮಾನಸಿಕ ಸ್ವಸ್ಥತೆ ಬೇಕು. ವಿವಾಹವಾಗಲು ಮಾತುಕತೆ ಮಾಡುವ ಮೊದಲೇ ಆ ವಧು ವರ ತಾವು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸ್ವಸ್ಥವಾಗಿರಲೇಬೇಕು ಎಂಬುದನ್ನು ಮುಸ್ಲಿಂ ಕಾನೂನು ಸೂಚಿಸುತ್ತದೆ. ಅಂದರೆ ಮುಸ್ಲಿಮರಲ್ಲಿ ವಿವಾಹ ಪ್ರಕ್ರಿಯೆಯ ಮೊಟ್ಟ ಮೊದಲ ನಿಬಂಧನೆ ಎಂದರೆ ವಿವಾಹವಾಗುವ ಬಯಸುವ ಜೋಡಿಯು ವಿವಾಹದ ಒಪ್ಪಂದವನ್ನು ಮಾಡಿಕೊಳ್ಳುವುದು. ಇಸ್ಲಾಂ ಧರ್ಮವು ಈ ವಿಷಯದಲ್ಲಿ ಬಹು ಖಂಡಿತವಾಗಿ ವಿಧಿಸುವುದೇನೆಂದರೆ ಮಾನಸಿಕವಾಗಿ ಸ್ವಸ್ಥವಾಗಿರುವ ವ್ಯಕ್ತಿ ಮಾತ್ರವೇ ವಿವಾಹದ ಒಪ್ಪಂದಕ್ಕೆ ಪ್ರವೇಶ ಮಾಡಬಹುದು. ಈ ಧರ್ಮವು ಮಾನಸಿಕವಾಗಿ ಅನಾರೋಗ್ಯದಿಂದಿರುವವರನ್ನು ಮತ್ತು ಮಕ್ಕಳನ್ನು ವಿವಾಹ ವಿಧಿಯಿಂದ ದೂರವಿಡುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹಿರಿಯ ಸಂಬಂಧಿಯಿಂದ ಅಪ್ರಾಪ್ತರ ವಿವಾಹವನ್ನು ಒಪ್ಪಂದ ಮಾಡಲಾಗುತ್ತದೆ. ಎರಡನೆಯದು, ವಿವಾಹದ ಮಾತುಕತೆಗೆ ಮೊದಲೇ ಋತುಮತಿಯಾಗಿರಬೇಕು. ಇಸ್ಲಾಂ ಧರ್ಮವು ಬಾಲ್ಯ ವಿವಾಹದಲ್ಲಿ ನಂಬಿಕೆಯನ್ನು ಇಟ್ಟಿಲ್ಲ. ಬಾಲ್ಯ ವಯಸ್ಸಿನವರನ್ನು ವಿವಾಹವಾಗುವುದಕ್ಕೆ ಸಮ್ಮತಿಯೂ ಕೂಡ ಇಲ್ಲ. ವಿವಾಹವಿರಲಿ, ಅದರ ಪ್ರಸ್ತಾಪ ಮಾಡುವುದಕ್ಕೂ ಮೊದಲು ವಧುವರರಿಬ್ಬರೂ ಕೂಡ ಶೈಶವಾವಸ್ಥೆಯಲ್ಲಿಲ್ಲ, ಬೆಳೆದು ದೊಡ್ಡವರಾಗಿದ್ದಾರೆ ಎಂಬ ಖಾತ್ರಿ ಮಾಡಿಕೊಳ್ಳುವಂತೆ ಸೂಚಿಸುತ್ತದೆ. ಎಳೆಯರು ಎಂದಿಗೂ ಮದುವೆ ಪ್ರಸ್ತಾಪವನ್ನು ಎತ್ತುವಂತೇ ಇಲ್ಲ. ಹಾಗೇನಾದರೂ ಒಂದು ಪಕ್ಷ ಎಳೆಯ ವಯಸ್ಸಿನಲ್ಲಿಯೇ ವಧುವಿಗೋ ವರನಿಗೋ ವಿವಾಹವಾಗಬೇಕಾಗಿ ಬಂದರೆ ಆಗ ಅವರ ತಂದೆ ತಾಯಿ ಮಾತ್ರ ಮದುವೆಯ ಪ್ರಸ್ತಾಪವನ್ನು ಮಾಡಬಹುದೆಂದು ಧರ್ಮಗ್ರಂಥವು ಹೇಳಿದೆ. ಹುಡುಗರಿಗೂ ಸಹ ವಿವಾಹವಾಗಬೇಕಾದರೆ 15 ವರ್ಷ ವಯಸ್ಸಾಗಿರಲೇಬೇಕೆಂದು ಕಡ್ಡಾಯಗೊಳಿಸಿದೆ. ಮೂರನೇ ಲಕ್ಷಣ ಅಂದರೆ ಇಜಾಬ್ ಮತ್ತು ಕುಬುಲ್, ವಿವಾಹದ ಪ್ರಸ್ತಾಪ ಮತ್ತು ಪ್ರಸ್ತಾಪದ ಒಪ್ಪಿಗೆ. ಇಸ್ಲಾಂ ಧರ್ಮದಲ್ಲಿ ವಿವಾಹವು ಒಂದು ನಾಗರಿಕ ಒಪ್ಪಂದ. ಇಜಾಬ್ ಎಂಬುದು ವಿವಾಹದ ಪ್ರಸ್ತಾಪವಾಗಿದೆ. ಪ್ರಸ್ತಾಪ ಹಾಗೂ ಒಪ್ಪಿಗೆ ಎರಡೂ ಸಮಾನವಾಗಿ ಅವಶ್ಯವಾದವುಗಳಾಗಿವೆ. ಲಿಂಗಗಳ ನಡುವೆ ಸಮಾನತೆಯನ್ನು ಹಾಗೂ ಸಂಗಾತಿಯ ಆಯ್ಕೆಯಲ್ಲಿ ಸ್ವಾತಂತ್ರ್ಯವಿರುವುದನ್ನು ವಿವಾಹದ ನಿಯಮಗಳು ಸೂಚಿಸುತ್ತದೆ. ಆದ್ದರಿಂದಲೇ ವಧುವರರು ವಿವಾಹವಾಗುವುದನ್ನು ಖಾತ್ರಿ ಮಾಡಿಕೊಂಡ ಮೇಲೆ ತಮ್ಮಗಳ ವಿವಾಹದ ಪ್ರಸ್ತಾಪವನ್ನು ಪರಸ್ಪರರು ಒಪ್ಪಿಗೆಗಾಗಿ ಮುಂದಿಡಬೇಕು. ವರನು ವಧುವನ್ನು ನನ್ನನ್ನು ವಿವಾಹವಾಗುತ್ತೀಯಾ ಎಂದು ಕೇಳಬೇಕು. ನಿನಗೆ ಒಪ್ಪಿಗೆಯಾ ಎನ್ನಬೇಕು. ಈಗಿನ ಕಾಲದಲ್ಲಿ ಇದನ್ನು ಸರಳೀಕರಿಸಲು ವಿವಾಹದ ಮುನ್ನಾ ದಿನವೇ ಇಜಾಬನ್ನು ಇಟ್ಟುಕೊಂಡು ಖಾಜಿಯು ಈ ರೀತಿಯಾಗಿ ವಧುವರರನ್ನು ಪರಸ್ಪರ ವಿವಾಹವಾಗುತ್ತೀರಾ, ಒಪ್ಪಿಗೆಯಾ ಎಂದು ಕೇಳುತ್ತಾರೆ. ಇಲ್ಲಿ ವಿಶೇಷವೇನೆಂದರೆ ಹೆಣ್ಣನ್ನು ಸಹ ಹಾಗೆ ಕೇಳುವುದು, ನೀನು ವಿವಾಹವಾಗಲು ತಯಾರಾಗಿರುವೆಯಾ, ಹಾಗಿದ್ದಲ್ಲಿ ಈ ಪುರುಷನನ್ನು ವಿವಾಹವಾಗುವೆಯಾ ಎಂದು. ತನ್ನ ಬಾಳ ಸಂಗಾತಿಯನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯ ಹಾಗೂ ಹಕ್ಕು ಹೆಣ್ಣಿಗೂ ಇದೆ ಎಂಬುದು ಇಲ್ಲಿ ಮುಖ್ಯವಾದ ಅಂಶ. ಹೆಣ್ಣು ಯಾವುದೇ ರೀತಿಯಾಗಿಯೂ ಗಂಡಿಗಿಂತ ಕೀಳಲ್ಲ, ಸಮಾನಳು ಎಂಬುದೇ ಇಲ್ಲಿನ ಪ್ರಮುಖ ಅಂಶವಾಗಿರುವಂಥದ್ದು. ವರನು ಇಬ್ಬರು ಸಾಕ್ಷಿದಾರರ ಮುಂದೆ ವಿವಾಹದ ಪ್ರಸ್ತಾಪ ಮಾಡಬೇಕು. ಅವೆಂದರೆ ಒಬ್ಬರು ಮೌಲ್ವಿ ಅಥವಾ ಖಾಜಿ, ಮುಸ್ಲಿಂನ ಪುರೋಹಿತರು, ಮತ್ತೊಬ್ಬರು ವಧುವರರ ಕಡೆಯ ಸಂಬಂಧಿಗಳು ಒಂದು ಗುಂಪು. ಈ ರೀತಿಯಾಗಿ ವಿವಾಹದ ಪ್ರಸ್ತಾಪ ಮಾಡುವುದೇ ಇಸ್ಲಾಂನಲ್ಲಿ ಇಜಾಬ್ ಎಂದು ಕರೆಯಲಾಗುತ್ತದೆ. ಒಮ್ಮೆ ವಧುವು ಈ ವಿವಾಹದ ಪ್ರಸ್ತಾಪವನ್ನು ಒಪ್ಪಿಕೊಂಡಾಕ್ಷಣ ಅದನ್ನು ಕುಬುಲ್ ಎಂದು ಕರೆಯಲಾಗುತ್ತದೆ. ಮುಸ್ಲಿಮರ ವಿವಾಹ ವಿಧಿಯು ನಿಗದಿಪಡಿಸಿರುವಂತೆ ವಧು ಮತ್ತು ವರರಿಬ್ಬರು ತಮ್ಮ ತಮ್ಮ ಒಪ್ಪಿಗೆ ಕುಬುಲನ್ನು ಮುಕ್ತಾಯವಾಗಿ ಹೇಳಿಕೊಳ್ಳಬೇಕು. ಅದನ್ನು ಖಾಜಿ ಅಥವಾ ಮೌಲ್ವಿಗೆ ಕೇಳಿಸುವಂತೆ, ನೆರೆದಿರುವ ಸಂಬಂಧಿಕರಿಗೂ ಕೇಳಿಸುವಂತೆ ಗಟ್ಟಿಯಾಗಿ ಹೇಳಬೇಕು. ಮುಸ್ಲಿಂ ವಿವಾಹ ಪದ್ಧತಿಯಂತೆ ಹೀಗೆ ವಿವಾಹದ ಪ್ರಸ್ತಾಪವನ್ನು ಮುಂದಿಡುವಿಕೆ ಹಾಗೂ ಅದರ ಒಪ್ಪಿಗೆ ಎರಡೂ ಒಟ್ಟಾಗಿಯೇ ಆಗಬೇಕು. ಇಜಾಬ್ ಮತ್ತು ಕುಬುಲ್ ಒಟ್ಟಾಗಿಯೇ ಆಗಬೇಕು. ಹಾಗಾದಲ್ಲಿ ಮಾತ್ರ ಅದರ ಪವಿತ್ರತೆಯು ಉಳಿದುಕೊಳ್ಳುತ್ತದೆ. ಅದು ಒಂದು ರೀತಿಯಾದ ಸರಿಯಾದ ಒಪ್ಪುವಂತಹ ನಿಯಮಾನುಸಾರವಾದ ವಿವಾಹವಾಗುತ್ತದೆ. ಇದನ್ನು ಸಹಿ ನಿಖಾ ಎನ್ನುತ್ತಾರೆ. ಇನ್ನು ಸಮಾನತೆಯ ತತ್ವ. ಇಸ್ಲಾಂ ಧರ್ಮಾನುಸಾರ ನಡೆಯುವ ವಿವಾಹ ಪದ್ಧತಿಯ ಮತ್ತೊಂದು ಎದ್ದು ಕಾಣುವ ಲಕ್ಷಣವೆಂದರೆ ಪತಿ ಮತ್ತು ಪತ್ನಿ ನಡುವಣ ಸಮಾನತೆಗೆ ಒತ್ತು ನೀಡುವುದು. ಮುಸ್ಲಿಂ ಮದುವೆ ಎಂದರೆ ಹೆಣ್ಣು ಗಂಡು ಇಬ್ಬರೂ ಸಮಾನರಾಗಿರುವುದು. ಅಸಮಾನರಾದ ದಂಪತಿಗಳ ವಿವಾಹದ ಪ್ರಸ್ತಾಪವನ್ನು ಸ್ವೀಕರಿಸಿದರೂ ಸಹ, ನಡೆದೂ ಹೋದರೂ ಸಹ ಒಂದು ವೇಳೆ ಅಂತಹವುಗಳನ್ನು ಕೀಳಾಗಿ ಕಾಣಲಾಗುತ್ತದೆ. ಅಂತಹ ವಿವಾಹಗಳು ಆಗಲೇಬಾರದೆಂಬುದು ಕಡ್ಡಾಯವೇನೂ ಇರುವುದಿಲ್ಲ. ಕಾನೂನಾತ್ಮಕವಾಗಿ ಅಂತಹ ವಿವಾಹಗಳು ಆಗಬಾರದೆಂದೇನೂ ಅಡ್ಡಿಗಳಿಲ್ಲ. ಆದರೆ ಸಾಮಾಜಿಕವಾಗಿ ಅಂತಹ ವಿವಾಹಗಳನ್ನು ಖಂಡಿಸಲಾಗುತ್ತದೆ. ಇದೇ ರೀತಿಯಾಗಿ ಕದ್ದು ವಿವಾಹವಾಗುವುದು, ಮನೆಯಿಂದ ವಧುವರರು ಓಡಿಹೋಗಿ ವಿವಾಹವಾಗುವುದನ್ನು ಸಹ ಪ್ರೋತ್ಸಾಹಿಸುವುದಿಲ್ಲ. ಅಂತಹ ಮದುವೆಗಳನ್ನು ಇಸ್ಲಾಂ ಧರ್ಮದಲ್ಲಿ ಖಿಫಾ ಎಂದು ಕರೆಯಲಾಗುತ್ತದೆ. ಜೀತದಾಳುಗಳ ಜೊತೆಗಿನ ಮತ್ತು ಮೂರ್ತಿ ಪೂಜೆ ಮಾಡುವ ಜನಾಂಗದವರ ಜೊತೆಗಿನ ಮದುವೆಗಳನ್ನು ಕೂಡ ಮಾನ್ಯ ಮಾಡುವುದಿಲ್ಲ. ಸಂಗಾತಿಯ ಆಯ್ಕೆಯಲ್ಲಿ ಆದ್ಯತೆ. ಇಸ್ಲಾಂ ಧರ್ಮವು ವಿವಾಹ ಪದ್ಧತಿಯನ್ನು ಹೇಗೆ ರಚಿಸಿದೆ ಎಂದರೆ, ಹುಡುಗ ಹಾಗೂ ತಂದೆ ತಾಯಿಗಳು ಸೂಕ್ತ ವಧುವಿನ ಅನ್ವೇಷಣೆಯಲ್ಲೇ ತೊಡಗಿದ್ದಾರೆ. ತಮ್ಮ ಸಂಬಂಧದಲ್ಲಿರುವವರಿಗೆ ಪ್ರಥಮ ಆದ್ಯತೆ ಕೊಡಬೇಕು. ಮುಸ್ಲಿಂ ವಿವಾಹದ ಮೂಲಭೂತ ನಿಬಂಧನೆಯು ವಿವಾಹದ ಆದ್ಯತೆಗೆ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಒಳ ಸಂಬಂಧದಲ್ಲಿಯೇ ವಿವಾಹಕ್ಕಾಗಿ ಹುಡುಕಾಡುವ ವಿಧಾನವನ್ನು ತನ್ನ ಸಂಬಂಧಿಕರನ್ನು, ಅಂದರೆ ತಂದೆಯ ಕಡೆಯ ಚಿಕ್ಕಪ್ಪ, ದೊಡ್ಡಪ್ಪನ ಮಗ ಮಗಳನ್ನು ಮೊದಲ ಆಯ್ಕೆಯಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಅದೇ ರೀತಿ ತಾಯಿಯ ಅಣ್ಣ ಅಥವಾ ತಮ್ಮನ ಮಗ ಮಗಳನ್ನು ಸಹ ಈ ರೀತಿಯಾಗಿ ಒಳ ಆಯ್ಕೆಯಾಗಿ ನೋಡಲಾಗುತ್ತದೆ. ಪ್ಯಾರಲಲ್ ಕಸಿನ್ ವಿವಾಹಗಳಲ್ಲಿ ಚಚೇರಾ ಹಾಗೂ ಮೌಸೆರಾಗಳಂತಹ ಎರಡು ವಿವಾಹಗಳು ಹೆಚ್ಚು ಇಷ್ಟಪಟ್ಟರೆ, ಕ್ರಾಸ್ ಕಸಿನ್ ವಿವಾಹಗಳಲ್ಲಿ ಫುಫೇರಾಗೆ ಅನುಮೋದನೆ ಇರುವುದಿಲ್ಲ. ವಯಸ್ಸಾಗಿರುವ ಆಧಾರದ ಮೇಲೆ ವಿವಾಹಗಳಿಗೆ ಇಸ್ಲಾಂ ಧರ್ಮವು ಒಪ್ಪಿಗೆ ನೀಡುವುದಿಲ್ಲ. ಅದೇ ರೀತಿ ಒಬ್ಬ ಮುಸ್ಲಿಂ ಪುರುಷನು ಒಂದೇ ಬಾರಿಗೆ ಎರಡು ಹೆಣ್ಣುಗಳನ್ನು ವಿವಾಹವಾಗುವುದನ್ನು ನಿಷೇಧಿಸಲಾಗಿದೆ. ಆತನು ಒಬ್ಬರ ನಂತರ ಒಬ್ಬರನ್ನು ವಿವಾಹವಾಗಬೇಕು. ಮೊದಲ ಪತ್ನಿ ಜೀವಂತವಾಗಿರುವಾಗಲೇ ಪತ್ನಿಯ ಸಹೋದರಿಯನ್ನು ವಿವಾಹವಾಗುವಂತಿಲ್ಲ. ಮುಸ್ಲಿಂ ಪುರುಷನು ತನ್ನ ಮಡದಿ ಅಥವಾ ತಾನು ವಿಚ್ಛೇದಿಸಿರುವ ಪತ್ನಿಯ ಸಹೋದರಿಯನ್ನು ಎರಡನೆಯ ಪತ್ನಿಯಾಗಿ ಸ್ವೀಕರಿಸಬಹುದು. ಆದರೆ ವಿರುದ್ಧವಾಗಿ ಒಬ್ಬ ವಿಚ್ಛೇದನ ಪಡೆದ ಸ್ತ್ರೀಯು ತನ್ನ ಪತಿಯ ಸಹೋದರನನ್ನು ಮರು ವಿವಾಹವಾಗುವಂತಿಲ್ಲ. ಇತ್ತೀಚೆಗೆ ಇಂತಹ ಸಾಂಪ್ರದಾಯಿಕ ವೈವಾಹಿಕ ಪದ್ಧತಿಗಳು ಕಡಿಮೆಯಾಗುತ್ತಿವೆ, ನಿಯಮಗಳು ಸಡಿಲವಾಗುತ್ತಿವೆ.
ಕಾನೂನಿನ ಮಾನ್ಯತೆ. ಇಸ್ಲಾಂ ಧರ್ಮವು ತನ್ನ ಮತಬಾಂಧವರು ವಿವಾಹವನ್ನು ಕಾನೂನಾತ್ಮಕವಾಗಿ ಮಾಡಿಕೊಳ್ಳಲಿ ಎಂದು ಬಯಸುತ್ತದೆ ಹಾಗೂ ಯಾವುದೇ ಸಿಕ್ಕುಗಳಿಗೆ ಸಿಗದೆ ಸಿಂಧುವಾಗಿರಲಿ ಎಂದು ಬಯಸುತ್ತದೆ. ಶರಿಯಾಗೆ ವಿರುದ್ಧವಾಗಿ ವಿವಾಹವು ಹೋಗುತ್ತಿಲ್ಲ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳಬೇಕು. ಇದು ಸಮಾನತೆಯ ತತ್ವ ಹಾಗೂ ಮುಸ್ಲಿಂ ಕಾನೂನಿನಿಂದ ನಿಷೇಧಕ್ಕೊಳಗಾಗಿಲ್ಲದಿರಬೇಕೆಂಬುದನ್ನು ಆಗ್ರಹಿಸುತ್ತದೆ. ಇನ್ನು ಮುಸ್ಲಿಂ ವಿವಾಹವನ್ನು ಸಿಂಧು ಮಾಡಬಲ್ಲಂತಹ ನಿಬಂಧನೆಗಳು: ಒಂದೇ ಸಭೆ, ಬಹುವಿವಾಹ, ನಿಕಟ ಸಂಬಂಧದೊಂದಿಗೆ ವಿವಾಹ, ಮೂರ್ತಿ ಪೂಜೆ, ವಿಗ್ರಹ ಆರಾಧನೆ ಮಾಡುವವರೊಂದಿಗೆ ವಿವಾಹ ನಿಷೇಧ, ಅಪ್ರಾಪ್ತರು ಮತ್ತು ಮಾನಸಿಕ ಸಮತೋಲನವಿಲ್ಲದವರ ಜೊತೆ ನಡೆಯುವ ವಿವಾಹ, ಅಕ್ಕ ತಂಗಿಯರನ್ನು ಪತ್ನಿಯರನ್ನಾಗಿ ಮಾಡಿಕೊಳ್ಳುವುದರ ಮೇಲೆ ನಿಷೇಧ, ಇದ್ದತ್ ಅವಧಿಯಲ್ಲಿರುವ ಮಹಿಳೆ ವಿವಾಹವಾಗುವಂತಿಲ್ಲ. ಇವಿಷ್ಟು ಮುಸ್ಲಿಂ ವಿವಾಹವನ್ನು ಸಿಂಧು ಮಾಡಬಲ್ಲಂತಹ ನಿಬಂಧನೆಗಳು. ಇನ್ನು ಇದರಲ್ಲಿ ವಿಧಗಳು, ಮುಸ್ಲಿಂ ವಿವಾಹದಲ್ಲಿ ಬರುವಂಥ ವಿಧಗಳು: ಬೀನಾ ವಿವಾಹ ಪದ್ಧತಿ, ಬಾಲ್ ವಿವಾಹ ಪದ್ಧತಿ, ಮೂತಾ ವಿವಾಹ ಪದ್ಧತಿ, ನಿಖಾ. ಇಷ್ಟು ಮುಸ್ಲಿಂ ವಿವಾಹದ ಬರುವಂತಹ ವಿಧಗಳು. ಬೀನಾ ವಿವಾಹ ಪದ್ಧತಿ ಅಂದರೆ ಏನು? ಬೀನಾ ವಿವಾಹ ಪದ್ಧತಿಯಲ್ಲಿ ಒಬ್ಬ ಸ್ತ್ರೀಯು ತನ್ನ ಪತಿಯನ್ನು ಆರಿಸಿಕೊಳ್ಳುವಂತಹ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾಳಲ್ಲದೆ ತನಗೆ ಇಷ್ಟವಿಲ್ಲದಿದ್ದಾಗ ಆತನನ್ನು ಗಂಡನನ್ನಾಗಿ ಮುಂದುವರಿಸಿಕೊಳ್ಳದೆ ತ್ಯಜಿಸಲೂ ಸಹ ಸ್ವಾತಂತ್ರ್ಯಳಿರುತ್ತಾಳೆ. ತನ್ನ ಮನ ಬಂದಂತೆ ವಿಲಕ್ಷಣವಾಗಿ ಆಕೆಯು ಪತಿಯನ್ನು ತ್ಯಜಿಸಲು ಸಾಮರ್ಥ್ಯ ಹೊಂದಿರುತ್ತಾಳೆ. ಈ ದಂಪತಿಗಳಿಗೆ ಜನಿಸಿದ ಮಕ್ಕಳು ಆಕೆ ಹಾಗೂ ಆಕೆಯ ಸಂಬಂಧಗಳಿಗೆ ಸೇರಿದ್ದು. ಅವರನ್ನು ಪಾಲಿಸಿ ಪೋಷಿಸಿ ದೊಡ್ಡವರನ್ನಾಗಿ ಮಾಡುವ ಸ್ವಾತಂತ್ರ್ಯ ಮತ್ತು ಹೊಣೆಗಾರಿಕೆ ಎಲ್ಲವೂ ಅವರುಗಳದ್ದೇ ಆಗಿರುತ್ತದೆ. ಬಾಲ್ ವಿವಾಹ ಪದ್ಧತಿ. ಮುಸ್ಲಿಂ ವಿವಾಹದ ಬಗೆಯಾದ ಬಾಲ್ ವಿವಾಹವು ಮೊದಲಿದ್ದ ಬೀನಾ ಬಗೆಯನ್ನು ಬದಲಾಯಿಸಿ ಬಂದ ಬಗೆಯಾಗಿದೆ. ಬಾಲ್ ವಿವಾಹವು ಗುಣಲಕ್ಷಣಗಳಲ್ಲಿ ಪ್ರಗತಿಪರವಾದುದು ಆಗಿರಲ್ಲ. ಏಕೆಂದರೆ ಇದರಲ್ಲಿ ಪತ್ನಿಗೆ ಪತಿಯ ಬಗ್ಗೆ ಬೇಸರ ಮೂಡಿದಾಗ ಆಕೆ ಆತನನ್ನು ತೊರೆಯುವ ಸ್ವಾತಂತ್ರ್ಯವನ್ನು ಹೊಂದಿರಲಿಲ್ಲ. ಅಷ್ಟೇ ಅಲ್ಲ, ಮದುವೆಯು ಮುರಿದು ಬಿದ್ದ ನಂತರವೂ ಸಹ ಆಕೆ ತನ್ನ ಮಕ್ಕಳ ಮೇಲಿನ ತನ್ನ ಹಕ್ಕನ್ನು ಬಾಲ್ ಪದ್ಧತಿಯಲ್ಲಿ ಕಳೆದುಕೊಳ್ಳುತ್ತಾಳೆ. ಮಕ್ಕಳು ತಂದೆಯ ಬಳಿಯಲ್ಲಿಯೇ ಉಳಿಯುತ್ತಾರೆ. ವಿವಾಹವನ್ನು ವಿಚ್ಛೇದನಕ್ಕೊಳಪಡಿಸುವುದು ಸಹ ಪತಿಯೊಬ್ಬನದೇ ಹಕ್ಕಾಗಿರುತ್ತದೆ. ಬಾಲ್ ಪದ್ಧತಿಯ ಪ್ರಕಾರ ವಿವಾಹಗಳು ಪ್ರಮಾದಿ ಮಹಮ್ಮದರ ಅವತಾರವಾಗುವ ತನಕ ಮುಂದುವರಿದಿತ್ತು ಎಂದು ಹೇಳಲಾಗಿದೆ. ಮೂರನೇದು ಮೂತಾ ವಿವಾಹ ಪದ್ಧತಿ. ಇದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮೂತಾ ವಿವಾಹ ಪದ್ಧತಿ. ಮೂತಾ ವಿವಾಹ ಪದ್ಧತಿ ಯಾವ ರೀತಿ ಇರ್ತದೆ ಅಂದರೆ, ಗಂಡು ಮತ್ತು ಹೆಣ್ಣು ತಮ್ಮಗಳ ವಿವಾಹವನ್ನು ತಾವಾಗಿಯೇ, ಅಂದರೆ ತಂದೆ ತಾಯಿಯ ಬಂಧುಗಳ ಮಧ್ಯಸ್ಥಿಕೆ ಇಲ್ಲದೆ ಅವರೇ ನೆರವೇರಿಸಿಕೊಳ್ಳಬಹುದಾದ ಮುಸ್ಲಿಮರಲ್ಲಿನ ಒಂದು ವ್ಯವಸ್ಥೆ ಮೂತಾ ವಿವಾಹ. ಅಷ್ಟೇ ಅಲ್ಲ, ಸ್ತ್ರೀಯು ಇಸ್ಲಾಂ ಧರ್ಮದ ಹೊರಗಿನವಳು ಸಹ ಆಗಿರಬಹುದು. ಅಂದರೆ ಕ್ರಿಶ್ಚಿಯನ್, ಹಿಂದೂ ಅಥವಾ ಮುಸ್ಲಿಂ ಸಹ ಆಗಿರಬಹುದು. ಪುರುಷನು ಇಂತಹ ವಿವಾಹವನ್ನು ಸ್ವ ಇಚ್ಛೆಯಿಂದ, ಮನಸ್ಸಿನಿಂದ ಮಾಡಿಕೊಳ್ಳಬಹುದು. ಆದರೆ ಅದೇ ಸ್ವಾತಂತ್ರ್ಯ ಪತ್ನಿಗೆ ಇರುವುದಿಲ್ಲ. ಅಂದರೆ ಒಬ್ಬ ಮುಸ್ಲಿಂ ಸ್ತ್ರೀಯು ತನಗೆ ಇಷ್ಟವಾದರೆ ಮುಸ್ಲಿಮೇತರ ಪುರುಷರ ಜೊತೆ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ. ಮೂತಾ ವಿವಾಹ ಪದ್ಧತಿಯನ್ವಯ ಒಬ್ಬ ಪುರುಷನು ಸ್ತ್ರೀಯನ್ನು ವಿವಾಹವಾಗುವ ಪದ್ಧತಿಯನ್ನು ಸಿಘಾ ಎಂದು ಕರೆಯಲಾಗುತ್ತದೆ. ಈ ವಿವಾಹ ಪದ್ಧತಿಯು ತಾತ್ಕಾಲಿಕವಾದದ್ದಾಗಿದೆ. ಪವಿತ್ರವಾದ ಕುರಾನಿನ ತತ್ವದ ಪ್ರಕಾರ ವಿವಾಹವಾಗುವ ಸ್ತ್ರೀಯ ಅಂತಸ್ತು, ಸ್ಥಾನಮಾನಕ್ಕಿಂತಲೂ ಇಲ್ಲಿನ ಸ್ತ್ರೀಯ ಸ್ಥಾನಮಾನಗಳು ಭಿನ್ನವಾಗಿರುತ್ತದೆ. ಮೂತಾ ವಿವಾಹದಲ್ಲಿ ಸ್ತ್ರೀ ಅಕಸ್ಮಾತ್ ವಿಧವೆಯಾದಲ್ಲಿ, ವಿಚ್ಛೇದಿತಳಾದಲ್ಲಿ ಜೀವನಾಂಶವನ್ನು ಕಾನೂನಾತ್ಮಕವಾಗಿ ಕೇಳಲು ಬರುವುದಿಲ್ಲ. ತನ್ನ ಪತಿಯ ಆಸ್ತಿ ಹೊಂದುವ ಯಾವುದೇ ಹಕ್ಕಿನಿಂದ ಅವಳು ವಂಚಿತಳಾಗುತ್ತಾಳೆ. ಆದಾಗ್ಯೂ ಆಕೆಗೆ ಹುಟ್ಟಿದ ಮಕ್ಕಳಿಗೆ ತಂದೆಯ ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕಿರುತ್ತದೆ. ಏನೇ ಆದರೂ ಮೂತಾ ವಿವಾಹವು ಪತ್ನಿಗೆ ಆಸ್ತಿಯ ಮೇಲಿನ ಬಾಧ್ಯತೆಯನ್ನು ಸೃಷ್ಟಿಸುವುದಿಲ್ಲ. ಮಕ್ಕಳು ತಂದೆಗೆ ಸೇರಲ್ಪಡುತ್ತಾರೆ, ಆತನ ಕುಟುಂಬದ ವಾರಸುದಾರರಾಗಿರುತ್ತಾರೆ. ಹೀಗಾಗಿ ಮೂತಾ ವಿವಾಹ ಪದ್ಧತಿಯು ಪತ್ನಿಗೆ ಬಹುವಾಗಿ ಅನ್ಯಾಯ ಮಾಡಿದೆ ಹಾಗೂ ಕ್ರೂರವಾಗಿದೆ. ಇಲ್ಲಿ ದಂಪತಿಗಳಿಗೆ ಹಕ್ಕನ್ನು ಮೂತಾ ವಿವಾಹವು ಪರಿಗಣಿಸದಿರುವುದರಿಂದ ತನ್ನ ಪತಿಯನ್ನು ವಿಚ್ಛೇದಿಸುವ ಹಕ್ಕನ್ನು ಸಹ ಆಕೆ ಹೊಂದಿರುವುದಿಲ್ಲ. ಆದರೆ ಉಳಿದಿರುವ ಆಕೆಯ ಜೀವನಕ್ಕನುಸಾರವಾಗಿ ಉಡುಗೊರೆಯನ್ನು ನೀಡುವುದರೊಂದಿಗೆ ಪತಿಗೆ ಮಾತ್ರ ತನ್ನ ಒಪ್ಪಂದಾತ್ಮಕ ವೈವಾಹಿಕ ಸಂಬಂಧಗಳನ್ನು ಮುರಿಯಲು ಸಂಪೂರ್ಣವಾದ ಹಕ್ಕನ್ನು ನೀಡಿದೆ. ಯಾವಾಗ ವಿವಾಹವು ಇನ್ನೂ ನಡೆದೇ ಇಲ್ಲವೋ ಅಂತಹ ಸನ್ನಿವೇಶಗಳಲ್ಲಿ ಡೋವರ್ನಲ್ಲಿನ ಅರ್ಧದಷ್ಟನ್ನು ಕೊಡಲಾಗುತ್ತದೆ. ಮೂತಾ ಪದ್ಧತಿಯಲ್ಲಿ ವಿವಾಹವು ಸಂಪೂರ್ಣವಾಗಿ ನಡೆದಿದ್ದರೆ ಆಗ ಸಂಪೂರ್ಣವಾದ ಡೋವರ್ ಅನ್ನು ನೀಡಲಾಗುತ್ತದೆ. ಇನ್ನು ನಿಖಾ ಎನ್ನುವಂಥದ್ದನ್ನು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಿಖಾ ಎಂಬುವುದು ಮುಸ್ಲಿಮರ ಸಿಂಧುವಾದ ವಿವಾಹ ಪದ್ಧತಿಯಾಗಿದೆ. ಈ ಮೊದಲೇ ತಿಳಿಸಿರುವಂತೆ ವೈವಾಹಿಕ ಜೀವನಕ್ಕೆ ಒಳಪಡುವುದು ಪ್ರತಿಯೊಬ್ಬ ಮುಸ್ಲಿಂನ ಮುಖ್ಯ ಧಾರ್ಮಿಕ ಕರ್ತವ್ಯವಾಗಿದೆ. ಪವಿತ್ರ ಕುರಾನಿನ ಭಾಗ 4.3 ಅನ್ನು ಇಸ್ಲಾಂ ಧರ್ಮವು ಪಾಲಿಸಿಕೊಂಡಾಗ ಒಬ್ಬ ಮುಸ್ಲಿಂ ಪುರುಷನು ಎಷ್ಟು ಜನ ಪತ್ನಿಯರನ್ನು ಹೊಂದಬಹುದೆಂದು ಅದರಲ್ಲಿ ತಿಳಿಸಲಾಗಿದೆ. ವಿವಾಹಕ್ಕೂ ಮೊದಲು ಖುತ್ಬಾವನ್ನು ಓದಲಾಗುತ್ತದೆ. ವಧುವು ಯಾವಾಗಲೂ ವರನಿಗಿಂತಲೂ ಅತಿ ಸುಂದರಳಾಗಿರಬೇಕು ಎಂದು ತಿಳಿಸಲಾಗಿದೆ. ಜೊತೆಗೆ ಆತನಿಗಿಂತಲೂ ಆಕೆಯು ಹೆಚ್ಚು ಉದಾತ್ತಳಾಗಿರಬೇಕು. ವಾಲಿ ಅಂದರೆ ಹಿರಿಯ ಸಂಬಂಧಿ, ತಂದೆ ಇರಬಹುದು ಅಥವಾ ಯಾರಾದರೂ ಜವಾಬ್ದಾರಿಯುತ ಸಂಬಂಧಿ ಆಕೆಯ ಪರವಾಗಿ ವಿವಾಹವನ್ನು ನಡೆಸಬೇಕು.
ನಿಖಾದಲ್ಲಿ ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕಾದ ಕೆಲವು ಆಚರಣೆಗಳು, ವಿಧಿಗಳಿರ್ತದೆ. ಈ ಮೊದಲೇ ಹೇಳಿದಂತೆ ವಿವಾಹವು ಈ ಧರ್ಮದಲ್ಲಿ ಒಂದು ಪೌರ ಒಪ್ಪಂದದಂತಿದ್ದು ವಿವಾಹದ ಪ್ರಸ್ತಾಪವು ಮತ್ತದರ ಒಪ್ಪಿಗೆ ಎರಡೂ ಸಹ ಸಮಾನವಾಗಿ ಮುಖ್ಯವಾಗಿರ್ತದೆ. ಈ ವಿಧಿಗಳನ್ನು ಇಜಾಬ್ ಮತ್ತು ಕುಬುಲ್, ಪ್ರಸ್ತಾಪ ಮತ್ತು ಒಪ್ಪಿಗೆ ಎಂದು ಕರೆಯಲಾಗುತ್ತದೆ. ಇಜಾಬ್ ಅಂದರೆ ಪ್ರಸ್ತಾಪ, ಕುಬುಲ್ ಅಂದರೆ ಒಪ್ಪಿಗೆ. ಇವೆರಡೂ ಪದಗಳನ್ನು ಗಟ್ಟಿಯಾಗಿ ವಧುವರರು ಉಚ್ಚರಿಸಬೇಕು. ಏಕೆಂದರೆ ವಿವಾಹದಲ್ಲಿ ನೆರೆದಿರುವ ಜನರಿಗೆಲ್ಲರಿಗೂ ಶಬ್ದಗಳು ಕೇಳಿಸಬೇಕಾಗಿದೆ. ಪವಿತ್ರ ಕುರಾನ್ ವಧುವರರಿಬ್ಬರಿಗೂ ಸಹ ಉತ್ತಮವಾದ ಮಾನಸಿಕ ಸ್ವಾಸ್ಥ್ಯವನ್ನು ಹೊಂದಿರಬೇಕು ಎಂದು ನಿರೀಕ್ಷಿಸುವ ಹಾಗೆ ಮಾನಸಿಕವಾಗಿ ಸ್ವಾಸ್ಥ್ಯದಿಂದ ಕೂಡಿರುವ ಹಿರಿಯರು ಸಹ ಜನರೆಲ್ಲರಿಗೂ ಕೇಳುವ ಹಾಗೆ ಉಚ್ಚರಿಸಬೇಕು. ಕೊನೆಯದಾಗಿ ನಿಖಾ ಪದ್ಧತಿಯನ್ವಯ ವಿವಾಹ ವಿಧಿಯ ಎಲ್ಲ ಪದ್ಧತಿಗಳು, ಆಚಾರಗಳು ಒಂದೇ ಬಾರಿಗೆ ಒಂದೇ ಸಮಾಲೋಚನೆಯಲ್ಲಿ ಎಲ್ಲ ಸಾಕ್ಷಿದಾರರ ಮುಂದೆ ಮುಗಿದು ಹೋಗಿಬಿಡಬೇಕು. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಇಡೀ ಕ್ರಿಯಾವಿಧಿ ಘಟನೆ ಬಹಳ ಮುಖ್ಯವಾದುದಕ್ಕೆ ಹಾಗೂ ಒಪ್ಪಂದಕ್ಕೆ ಪಾವಿತ್ರ್ಯತೆ ನೀಡುವುದಕ್ಕೆ ವಿವಾಹವನ್ನು ಕಾಜಿಯ ಪುರೋಹಿತರ ಸಮ್ಮುಖದಲ್ಲಿ ನೆರವೇರಿಸಿಕೊಡಬೇಕು. ಇದು ನಿಖಾದ ಬಗ್ಗೆ ಇರುವಂಥ ಮಾಹಿತಿ. ನಿಖಾ 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಮೂತಾ ವಿವಾಹ ಪದ್ಧತಿಯನ್ನು ಕೂಡ 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬರುವಂತಹ 5 ಅಂಕದ ಪ್ರಶ್ನೆ ಮೆಹರ್ ಎನ್ನುವಂತಹ ಒಂದು ಪದ್ಧತಿ, ಡೋವರ್ ಎಂದು ಸರಿ ಕರೆಸಿಕೊಳ್ಳುವಂಥದ್ದು. ಮೆಹರ್ ಎನ್ನುವಂಥದ್ದು ಡೋವರ್, ಹಣವನ್ನು ಕೊಡುವಂಥದ್ದು ಅಥವಾ ಆಸ್ತಿಯ ಒಂದು ಬಗೆ ಅಂತ ಹೇಳ್ತಾರೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳುವ. ಹಾಗೆ ಅದರ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮುಸ್ಲಿಂ ವಿವಾಹದ ವಿಚ್ಛೇದನೆಗಳನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ಇದಾದ ನಂತರ ನಾವು ಬ್ಲಾಕ್ 1ರಲ್ಲಿ ಇರುವಂತಹ ಕ್ರೈಸ್ತರ ವಿವಾಹದಲ್ಲಿನ ಪದ್ಧತಿಗಳನ್ನು, ಬಗೆಗಳನ್ನು, ವಿಚ್ಛೇದನೆಗಳನ್ನು ಕೂಡ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.